ಇವತ್ತಿನ ಪ್ರೆಸ್ ಮೀಟ್ ಆಗ್ತಾ ಇರೋದು ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಸಂಘಟನೆ ವತಿನಿಂದ ಆಗ್ತಾ ಇರೋದು. ಇಲ್ಲಿ ಜೈ ಜವಾನ್ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಗೆ ಆಗಮಿಸಿದ ಎಲ್ಲ ಬಂಜಾರ ಸಮಾಜದ ಧರ್ಮಗುರುಗಳು ಆದಂತ ಪ್ರಕಾಶ್ ಮಹಾರಾಜರು, ಬಾಬು ಸಿಂಗ್ ಮಹಾರಾಜರು, ಅಶೋಕ್ ಮಹಾರಾಜರು, ನೀಲು ಮಹಾರಾಜರು, ಆನಂದ್ ಮಹಾರಾಜರು ಮತ್ತೆ ಮೋಹನ್ ಮಹಾರಾಜರು ಎಲ್ಲರೂ ಬಂದಾರೆ. ಎಲ್ಲರಿಗೆ ಕೃತಜ್ಞತೆ ಸಲ್ಲಿಸ್ತಾ ಈ ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂದರೆ, ಮುಂದೆ ಬರುವ 12ನೇ ತಾರೀಕಿಗೆ ಒಳ ಮೀಸಲಾತಿಗೋಸ್ಕರ ಹೋರಾಟ ನಡೆಯಲಾಗಿದೆ. ಎಲ್ಲರೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮೋತಿರಾಮ್ ಚವ್ಹಾಣ್ ಎಲ್ಲರ ನೇತೃತ್ವದಲ್ಲಿ ನಡೆಯಲಾಗಿದೆ. ಇದು ಎಲ್ಲಿ ಇದೆಯಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆನಲ್ಲಿ ಇದೆ. ಅಲ್ಲಿ ವಿಧಾನಸಭಾ ನಡೀತಾ ಇದೆ. ಆ ಟೈಮಲ್ಲಿ ಎಲ್ಲರೂ ಸೇರಿ ಒಳ ಮೀಸಲಾತಿ ಸಂಬಂಧ ನಾವು ಎಲ್ಲರೂ ಸೇರಿ ಹೋಗಿ ಅಲ್ಲಿ ಹೋರಾಟ ಮಾಡಲೇಬೇಕು. ಮಾಡಿ ನಂತರ ಈ ಸರ್ಕಾರಿಗೆ ಬಿಸಿ ಮುಟ್ಟಿಸ್ಲೇಬೇಕು. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಯಾವ್ಯಾವ ಒಂದು ಮೂರ್ನಾಲ್ಕು ಸಮಾಜಕ್ಕೆ ಅನ್ಯಾಯ ಆಗಿದೆ. ಎಲ್ಲ ಸಮಾಜವನ್ನು ಕೂಡಿ ಒಗ್ಗಟ್ಟು ಕೂಡಿ ಈ ಸಮಾಜದ ಎಲ್ಲ ನಮ್ಮ ಸಮಾಜಕ್ಕೋಸ್ಕರ ನಾವು ಹೋರಾಟ ಮಾಡಲೇಬೇಕು. ನಾವು ಹಂಗೆ ಬಿಟ್ಕೋತ ಹೋದ್ರೆ ನಾಳೆ ಬರುವ ದಿವಸದಲ್ಲಿ ನಮ್ಮ ಮುಗಿಸೇ ಬಿಡ್ತಾರೆ. ಇದೇ ಬಿಜೆಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮೀಸಲಾತಿಗೆ ಬರೇ ಕೈ ಹಚ್ಚಿ ಹೋದ್ರು ಅವರು. ಈಗ ಬಂದಿದ್ದ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಅಂತೂ ನಮ್ಮ ಮುಗಿಸೇ ಬಿಟ್ರು. ಯಾಕಂದ್ರೆ ಈ ಸರ್ಕಾರ ಆ ಸರ್ಕಾರ ನಮಗೆ ಯಾವ ಸರ್ಕಾರ ಇಲ್ಲ. ಸರ್ಕಾರಕ್ಕೋಸ್ಕರ ಮಾತಾಡೋರಲ್ಲ ನಾವು, ಈ ಸರ್ಕಾರ ಪರವಾಗಿ ಮಾತಾಡೋರಲ್ಲ. ನಮಗೆ ಯಾವ ಸರ್ಕಾರ ನಿಂತ್ರ ಏನು ಸಂಬಂಧ ಇಲ್ಲ. ಯಾರು ಅನ್ಯಾಯ ಮಾಡ್ಯಾರೋ ನಮ್ಮ ಸಮಾಜಕ್ಕೆ ಅವ್ರ ಹೆಸರು ತಗೊಳ್ಳಬೇಕಾಗತ್ತೆ ನಾವು. ಆದ್ರೆ ಈ ಹೋರಾಟ ಇಲ್ಲಿ ಮುಗಿಯಕ್ ಸಾಧ್ಯನೇ ಅಲ್ಲ. ಬರುವ ದಿನಮಾನ ದಿವಸದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡೇ ಮಾಡ್ತೀವಿ. ಇದು ಬರೇ ಬಿಸಿ ಮುಟ್ಟಿಸ್ತಾ ಇದೆ. ಬರುವ ದಿನಮಾನದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಮುಂದಿನ ಹೋರಾಟ ಅದು ಏನಾಗತ್ತೆ ಅದು ನಾಳೆ 12ನೇ ತಾರೀಕಿಗೆ ಗೊತ್ತಾಗತ್ತೆ. ಮುಂದಿನ ಏನಿದೆ 12ನೇ ತಾರೀಕಿಗೆ ಡಿಸಿಷನ್ ತಗೋತೀವಿ. ಇಲ್ಲಿ ನಾನು ನನಗೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನನ್ನ ಹೆಸರು ಮಹಾದೇವ್ ಮಹಾರಾಜ್ ಮಿಂಚಾ ತಾಂಡೆ. ಎಲ್ಲರಿಗೆ ಧನ್ಯವಾದ ಅಂತ ಹೇಳಿ.
ನಮಸ್ಕಾರ. ನಾನು ಜೈ ಜವಾನ್ ಜೈ ಕಿಸಾನ್ ಜೈ ಭಾರತೀಯ ಸಂಘಟನೆ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮೋತಿರಾಮ್ ಚವ್ಹಾಣ್ ನೇತೃತ್ವದಲ್ಲಿ ಇದು ಬಂಜಾರ ಸಮಾಜದ ಒಳ ಮೀಸಲಾತಿ ಬಗ್ಗೆ ನಾವು ಒಂದು ಚರ್ಚೆ ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೀವಿ. ಒಂದು ಮೀಟಿಂಗ್ ಆಗಿದೆ ಇದು. ಇದರಲ್ಲಿ ಭಾಗಿಯಾರು ಆಗಿರುವಂಥ ನಮ್ಮ ನಿಲು ಮಹಾರಾಜರು, ಆನಂದ್ ಮಹಾರಾಜರು, ರಜಾಕ್ ಸಾಬ್ ಮಕಾನರ್ ಮತ್ತು ನಮ್ಮ ಮೋಹನ್ ಮಹಾರಾಜರು, ಅಶೋಕ್ ಮಹಾರಾಜರು, ಬಾಬು ಸಿಂಗ್ ಮಹಾರಾಜರು, ನಮ್ಮ ಆತ್ಮೀಯ ಆದಂಥ ಮಹಾದೇವ್ ಮಹಾರಾಜರು ಮಿಂಚನಾಳ್, ನಮ್ಮ ಸಾಹೇಬ್ರ ನೇತೃತ್ವದಲ್ಲಿ ಇದು ಸಭೆ ನಡೀತಿದೆ. ಇದಕ್ಕೆ 12ನೇ ತಾರೀಕು ನಾವು ಅಧಿವೇಶನದಲ್ಲಿ ಭಾಗವಹಿಸಿ ಎಲ್ಲ ರೀತಿಯಿಂದ ಯಾವುದೇ ಒತ್ತಡ ಬಂದಲ್ಲಿ ಅದರಲ್ಲಿ ನಾವು ತಡೆ ಹಿಡಿದು ಅದಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲಿಸಬೇಕು. ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಿಂದ, ಎಲ್ಲ ಹಳ್ಳಿ, ತಾಲೂಕು, ಎಲ್ಲ ಜಿಲ್ಲೆವರೆಗೆ ಎಲ್ಲೆಲ್ಲಿ ನಮ್ಮ ಧ್ವನಿ ಇದೆ ಅಲ್ಲಿವರೆಗೆ ನೀವು ಎಲ್ಲರೂ ಬಂದಿರಬೇಕು. ಬೆಳಗಾವಲ್ಲಿ ನಾವೆಲ್ಲರೂ ಕೂಡಿ ಈ ಸಭೆಯನ್ನು ಯಶಸ್ವಿಗೊಳಿಸಿ ನಮ್ಮ ಹೋರಾಟವನ್ನು ಮುಂದುವರಿಸಿ ಆಮೇಲೆ ನಮ್ಮ ಯಶಸ್ವಿ ಸಿಗುವವರೆಗೂ ಅಲ್ಲಿಂದ ನಾವು ಬರಕ್ಕೆ ಚಾನ್ಸ್ ಇಲ್ಲ. ಇದು ಅಷ್ಟೇ ಹೇಳಕ್ ಬಯಸ್ತೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತೀಯ ಸಂಘಟನೆ ವತಿಯಿಂದ ನಮ್ಮ ಹೆಸರು ಪ್ರಕಾಶ್ ವಾಸುದೇವ್ ಚವ್ಹಾಣ್, ಭೂತನಾಳ್ ತಾಂಡ.
ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವ್ಹಾಣ್. ನೋಡ್ರಿ, ನಾ ಎಲ್ಲಾರಿಗೂ ಹೇಳ್ತೀನ, ಬೆಳಗಾವಿ ಜಿಲ್ಲೆ ಒಳಗ ಚಳಿಗಾಲ ಅಧಿವೇಶನ ಇರ್ತಾವ. ಅದ್ರ ಸಂಬಂಧ ನಾವು ಎಲ್ಲಾರು ದಯವಿಟ್ಟು ಯಾರು ಸುಧಾ ತಪಸ್ಬ್ಯಾಡ್ದು. ನಾವು 21 ರಾಜ್ಯಾಧ್ಯಕ್ಷ ಎಲ್ಲಾ ಸಂಘ ಸಂಸ್ಥೆದಾಗ ಸೇರಿ ಈ ಬಾರಿ ನಮ್ಮ ರೈತರ ಬೇಡಿಕೆ ಸ್ವಾಮಿನಾಥನ್ ವರದಿ ಜಾರಿ ಆಗಬೇಕು, ನಮ್ಮ ಬೇಡಿಕೆ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ನಮ್ಮ ಕೂಲಿ ಕಾರ್ಮಿಕರಿಗೆ ಏನಿದಾವಲ್ಲ ಇವತ್ತ ಪ್ರತಿಯೊಂದು ಕೂಲಿ ಕಾರ್ಮಿಕರಿಗೆ ನಮ್ಮ ಏನೈತಿ ಪೂರ್ಣ ಪರ್ಮನೆಂಟ್ ಸರ್ಕಾರದಿಂದ ಅಕೌಂಟ್ ಸಹಾಯಧನ ದುಡ್ಡು ಹಾಕಿಸ್ಬೇಕು. ಇನ್ನ ಒಂದು ವಿಷಯ ಏನಪ್ಪಾ ಅಂದ್ರ 60 ವರ್ಷ ಮ್ಯಾಲ್ಪಟ್ಟಿದ ರೈತರಿಗೆ 10,000 ರೂಪಾಯಿ ಸರ್ಕಾರ ಕಡೆಯಿಂದ ಸಹಾಯಧನ ಬೇಕು. ಕಬ್ಬಿಗ 5,000 ರೂಪಾಯಿ ಬೆಲೆ ನಮ್ಮ ಫಿಕ್ಸ್ ರೇಟ್ ಕೊಡಬೇಕು. ಮತ್ತ ನಮ್ಮ ದ್ರಾಕ್ಷಿ ಬೆಳೆಗಾರರಿಗೆ 500 ರೂಪಾಯಿ ಪರ್ ಕೆಜಿ ಇದು ಕೊಡಬೇಕು. ಒಂದು ಪರ್ ಕೆಜಿಗೆ 500 ರೂಪಾಯಿ ಆಗ್ಬೇಕು. ಎರಡನೇ ಬೇಡಿಕೆ ಏನಪ್ಪಾ ಅಂದ್ರ ನಮ್ಗ ಮೀಸಲಾತಿ, ಒಳ ಮೀಸಲಾತಿ ಏನೈತ್ಲ, ಅವು ಸಮಾಜಗ ಏನೈತಿ, ಪ್ರತಿಯೊಂದು ಸಮಾಜಕ್ಕೆ ಮೊದಲೇ ಹೆಂಗಿತ್ಲ ಹಂಗ ನಮಗ ಡಿವೈಡ್ ಮಾಡಿ ಬಂಜಾರ ಸಮಾಜಕ್ಕೆ ಬ್ಯಾರೆ ಕೊಡ್ಬೇಕು, ಬೋವಿ ಸಮಾಜಕ್ಕೆ ಬ್ಯಾರೆ ಕೊಡ್ಬೇಕು, ಅನೇಕ ಸಮಾಜಕ್ಕೆ ಮೀಸಲಾತಿ ಹಕ್ಕು ಯಾವ ಸಮಾಜಕ್ಕೆ ಐತಿ ಅವ್ರವ್ರಿಗೆ ಬ್ಯಾರೆ ಬ್ಯಾರೆ ಕೊಡ್ಬೇಕು. ಅದ್ಕೇಸಿ ಸರ್ಕಾರ ಮೇಲೆ ಒತ್ತಡ ಐತಿ. ಅಟ್ಟೂ ಮೀರಿ ಈ ಸರ್ಕಾರ ಅದ್ರ ಮ್ಯಾಲ ಅಧಿವೇಶನ ಒಳಗೆ ಇವತ್ತ ನಾವು ನೋಡ್ರಿ 8 ತಾರೀಕಿಗೆ ಅಧಿವೇಶನ ಚಾಲೂ ಐತಿ. ನಾವು ಹೋಗುಕಿಂತ 12 ತಾರೀಕು 11 ತಾರೀಕು ನಾವು ಇಲ್ಲಿಂದ ಜಾಗ ಬಿಡ್ತಾ ಇದೀವಿ. 12 ತಾರೀಕು ಒಳಗಡೆ ಸರ್ಕಾರದ ಘೋಷಣೆ ಮಾಡಿ ಮೀಸಲಾತಿ ಬಗ್ಗೆ ಆಗ್ಲಿ, ಸ್ವಾಮಿನಾಥನ್ ವರದಿ ಬಗ್ಗೆ ಜಾರಿ ಮಾಡೋದಾಗ್ಲಿ, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡೋದಾಗ್ಲಿ, ನಮ್ಮ 60 ವರ್ಷ ಮ್ಯಾಲ್ಪಟ್ಟಿದ ರೈತರಿಗೆ ಮಿನಿಮಮ್ 10,000 ರೂಪಾಯಿ ಪೆನ್ಷನ್ ಕೊಡೋದಾಗ್ಲಿ ಈ ಸರ್ಕಾರ ಮಾಡ್ಲಿಕ್ಕಂದ್ರ ನಾವು ಮಾತ್ರ ಬೆಳಗಾವಿ ಬಿಟ್ಟ ನಿಮ್ಮ ಸರ್ಕಾರ ನೀವು ಅಧಿವೇಶನ ನಡೆಸ್ಲಾಕೆ ಬಿಡಂಗಿಲ್ಲ. ಯಾಕಂದ್ರ ನಾ ಮೇನ್ ರೋಡ್ ಬಂದ್ ಮಾಡಿ ವಿಧಾನಸೌಧ ಗೇಟ್ ಮುಂದ್ ಕುಂಡ್ರುದು, ಅಹೋರಾತ್ರಿ ಧರಣಿ ಕುಂಡ್ರುದು ಮಾತ್ರ 100ಕ್ಕೆ 100 ಸತ್ಯ.
ಯಾಕಂದ್ರ ನಾವು ಎಲ್ಲಾರು ಸಾಕಾಗೈತಿ ನಮ್ಗ, ಹೋರಾಟ ಮಾಡಿ ಮಾಡಿ ಹೇಳಿ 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 ಸಾಕಾಗೈತಿ. ಮೊನ್ನೆ ನಾವು ಕಬ್ಬಿನ ಹೋರಾಟ ಅನೇಕ ನಾವು ಕಬ್ಬಿನ ಹೋರಾಟ ಮಾಡಿದ ಪ್ರಕಾರ ನಾವು ಕೇಳಿದ 5,500 ರೂಪಾಯಿ, ಅಲ್ಲಿ ಮಾರಿದ್ ನೀವು 300 ರೂಪಾಯಿ ಏರಿಸ್ದಂಗ ಐತಿ. 300 ರೂಪಾಯಿ ಬರೀ 100 ರೂಪಾಯಿ ಸರ್ಕಾರ ಸಹಾಯಧನ ಕೊಟ್ಟಂಗ ಐತಿ. ಫ್ಯಾಕ್ಟ್ರಿದವ್ರು ಏನ್ ಹೇಳ್ತಾರಪ್ಪ ಅಂದ್ರ, ಫಸ್ಟಿಗೆ ನಮ್ಮ ವಿದ್ಯುತ್ ಏನ್ ರೆಡಿ ಆಗ್ತಾ ಇದಾವ, ನಮ್ಮಲ್ಲಿ ಫ್ಯಾಕ್ಟ್ರಿ ವಿದ್ಯುತ್ ನೀವು ತಗೋರಿ ಅದ್ಕೇಸಿ ತಗೋಬೇಕು. ನೀವು ಫ್ಯಾಕ್ಟ್ರಿದವ್ರು ಬಿ ಕೇಳ್ಬೇಕಲ್ಲ, ನಾವು ಫ್ಯಾಕ್ಟ್ರಿ ಮುಚ್ಚಾಕ್ ರೆಡಿ ಇಲ್ಲ ಅಂದ್ರೆ ಬಿ ನೀವ್ ಏನ್ ಮಾಡ್ರಿ, ಫ್ಯಾಕ್ಟ್ರಿದವ್ರ ಕಡೆ ಏನ್ ಅವ್ರು ವಿದ್ಯುತ್ ರೆಡಿ ಮಾಡ್ತಾರ ತಗೋರಿ, ಸರ್ಕಾರ ಫ್ಯಾಕ್ಟ್ರಿದಿಂದ ಏನೇನ್ ಇದು ಆಗ್ತಾವ ತಗೋರಿ, ನಮ್ಗ ಮಾತ್ರ 5,000 ರೂಪಾಯಿ ರೇಟ್ ಕೊಡ್ರಿ ಅದ್ಕೇಸಿ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆದವರು ಅನೇಕ ಸಂಘ ಸಂಸ್ಥೆದವರು ಯಾರು ಸುಧಾ ಇದಕ್ಕೆ ಒಪ್ಪಿಲ್ಲ. ಒಂದೇ ಒಂದ್ ಯಾರ ಸಂಘಟನೆ ಏನು ಕಾರಣದಿಂದ ಒಪ್ಪ್ಯಾರ ಅದ್ರ ನಮ್ಗೆ ಏನ್ ಐಡಿಯಾ ಇಲ್ಲ ಅದ್ರಾಗ. ಯಾಕಂದ್ರ ಅದು ಆ ಹೋರಾಟ ಒಳಗ ನಾವು ಪಾಲ್ಗೊಂಡಿಲ್ಲ. ನಾವು ಕೇಳ್ತಾ ಇದೀವಿ 5,000 ರೂಪಾಯಿ ಪರ್ ಕೆಜಿ, 1 ಕೆಜಿ ತೂಕ ಮಾಡ್ಲಾಕ ಕಬ್ಬಿಗೆ ನಮ್ಮ 5 ರೂಪಾಯಿ ಕೊಡ್ರಿ ಅದ್ಕೇಸಿ. ಜಾಲಿ ಕಟ್ಗಿ ತೂಕ ಮಾಡಿದ್ರೆ ಇವತ್ತು ಏನಾಯ್ತಪ್ಪ ಅಂದ್ರ ಒಂದ್ 6 ರೂಪಾಯಿ ಕೆಜಿ ಜಾಲಿ ಕಟ್ಗಿ ತಗೋತಾ ಇದೀವು, 6,000 ರೂಪಾಯಿ ಜಾಲಿ ಕಟ್ಗಿ ಟನ್ ತಗೋತಾ ಇದೀವು. ಗೊಬ್ಬರದ ರೇಟ್ ನೋಡ್ರಿ, ಬರೀ ಒಂದು DAP ತಗೊಳಕ್ ಹೋದ್ರ 1 ಕ್ವಿಂಟಲ್ DAP 3,500 3,000 ರೂಪಾಯಿ ಐತಿ. SOP ತಗೊಳಕ್ ಹೋದ್ರ 5,000 ರೂಪಾಯಿ ಐತಿ. 052 34 ತಗೊಂಡ್ರ 6,000 ರೂಪಾಯಿ ಇವತ್ತು ರೇಟ್ ಐತಿ. ಅಂದ್ರ ಬಿ ಈ ಗೊಬ್ಬರದ ರೇಟ್, ಕೆಮಿಕಲ್ ಔಷಧಿ ರೇಟ್, ಅನೇಕ ರೇಟ್ಗಳು 5-5 ಸಾವಿರ ರೂಪಾಯಿ ಲೀಟರ್ ಔಷಧಿಗಳು ಹೊಡಿತಾ ಇದೀವಿ. ಅಂದ್ರೆ ಬಿ ಸರ್ಕಾರ ಅಲ್ಲೇ ಇಟ್ಕೊಂಡಾರ. 2007ರೊಳಗ ಇದೇ ದ್ರಾಕ್ಷಿ, ಒಣ ದ್ರಾಕ್ಷಿ ರೇಟ್ ಇವತ್ತು ಎಷ್ಟಿತ್ತಪ್ಪ ಅಂದ್ರ 500 ರೂಪಾಯಿ 400 ರೂಪಾಯಿ ಕೆಜಿ ಇತ್ತ. ಅಂದ್ರೆ ಇವತ್ತು ಕೊಡ್ತಾ ಇದಾರೆ 160 ರೂಪಾಯಿ ಪರ್ ಕೆಜಿ ನಮ್ಗೆ ಕೊಡ್ತಾ ಇದಾರೆ. ಯಾವತ್ ರೈತರು ಉದ್ಧಾರ ಆಗ್ತೀವಿ ಅಂದ್ರೆ ನಾ ಬೆಳೆದಿದ್ದ ಬೆಲೆ ನಾವು ಫಿಕ್ಸ್ ಬೆಲೆ ನಾವು ಮಾಡಿದ್ರ ಅವಾಗ ರೈತರು ಉದ್ಧಾರ ಆಗ್ತಾವ. ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ MB Patil ಸಾಹೇಬ್ರು ಒಂದು ಆಶ್ವಾಸನೆ ಕೊಟ್ಟಿದ್ದ. ನಾಳೆ ಇದೇ ವಿಷಯ ಆಶ್ವಾಸನೆ ಒಳಗೆ ಎತ್ತಬೇಕಾಗ್ತಾವ ವಿಧಾನಸೌಧ ಸಾಹೇಬ್ರು. ನೀವು ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲ್ ಒಳಗ, ಪ್ರತಿಯೊಂದು ಸ್ಕೂಲ್ ಒಳಗ ದ್ರಾಕ್ಷಿ ಬೆಳೆಗಾರದ ನಾವು ಮನುಕ ಒಯ್ದು ಕೇಸಿ ಎಲ್ಲಾ ಸ್ಕೂಲ್ ಒಳಗ ನಾವು ದ್ರಾಕ್ಷಿ ಮನುಕ ಹಂಚ್ತೀವಿ ಅಂತ ಕೇಸಿ ಹೇಳಿದ. ಇನ್ನ ಜಾರಿಗೆ ಬರ್ಲಿಲ್ಲ ಸಾಹೇಬ್ರ. ಅದು ನೀವು ಯಾಕಂದ್ರೆ ನಿಮ್ ಗಮನ ಅದಾವ ಇಲ್ಲ ಗೊತ್ತಿಲ್ಲ, ಅದು ಒಂದು ವಿಷಯ ನೀವು ಕಂಪಲ್ಸರಿ ಇದು ಎತ್ತಲೇಬೇಕು. ಯಾಕಂದ್ರೆ ಇದು ದ್ರಾಕ್ಷಿ ಬೆಳೆಗಾರದ ನಿಮ್ ಕ್ಷೇತ್ರ ಇರುವುದು ದ್ರಾಕ್ಷಿ ಬೆಳೆಗಾರದ ಬಗ್ಗೆ ಜಾಸ್ತಿ. ನೀವು ದ್ರಾಕ್ಷಿ ಬೆಳೆಗಾರ ಬಗ್ಗೆ ಕಾಳಜಿ ತಗೋತೀರಿ ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ವಿಷಯ ನೀವು ಅಧಿವೇಶನ ಒಳಗೆ ಎತ್ರಿ ಅದಕ್ಕೆ ನಾವು ಇಲ್ಲಿ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ನಿಮ್ ಗಮನ ಕೇಳ್ರಿ ಇಟ್ಕೋರಿ ಅಂತ ಹೇಳ್ತಾ ಇದೀವಿ. ನಾವೆಲ್ಲಾ ಸ್ವಾಮೀಜಿ ನೇತೃತ್ವದೊಳಗ ಅನೇಕ ಈ ದೇಶದ ಅನೇಕ ಸಮಾಜ ಧರ್ಮಗುರುಗಳ ಜೋಡಿ ಕೂಡಿ ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ನಾವೆಲ್ಲಾರು ಸೇರಿ ಇವತ್ತು ಸಿದ್ಧಾಂತ ಮಾಡ್ಕೊಂಡಿವು. ನಾಳೆ ಈಗ ನಾವು 12 ತಾರೀಕಿಗೆ 11 ತಾರೀಕಿಗೆ ಇಲ್ಲಿನ ಜಾಗ ಬಿಡ್ತೀವಿ. ಯಾರ್ಯಾರಿಗೆ ಬರುವುದೈತಿ ರೈಲ್ವೆ ಸ್ಟೇಷನ್ ಹತ್ರ ನೀವೆಲ್ಲಾರು 12 ಗಂಟೆಗೆ 11 ತಾರೀಕಿಗೆ ಕಂಪಲ್ಸರಿ ಎಲ್ಲಾರು ಬರ್ರಿ. ಹಂಗ ಬೆಳಗಾವಿ ಹಿಂಗ ಬೇರೆ ಬೇರೆ ಜಿಲ್ಲೆದಿಂದ ಬರೋರು ನಿಮ್ಗೆ ಟ್ರೈನ್ ಫ್ರೀ ಇರ್ತಾವ, ಅಲ್ಲಿ ಊಟದ ವ್ಯವಸ್ಥೆ ಐತಿ, ವೇದಿಕೆ ವ್ಯವಸ್ಥೆ ಐತಿ, ನೀವು ಯಾರು ಸುಧಾ ಅಂಜುದ್ ಜರೂರತ್ತಿಲ್ಲ. ಅಲ್ಲಿ ಏನ್ರೆ ಯಾರೇ ಕೊಯ್ಕ್ ಅಂದ್ರ ನನ್ನ ನಂಬರಿಗೆ ಫೋನ್ ಹಚ್ರಿ. ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್. ನನ್ನ ನಂಬರ್ ಇರ್ತಾವ, ಸಂಖ್ಯೆ ನಂಬರ್ 8257625 ಈ ನಂಬರಿಗೆ ಯಾವತ್ತೂ ಫೋನ್ ಹಚ್ಚ್ರಿ. ಬೆಳಗಾವಿ ಹೋರಾಟ ಆಗೋ ತನಕ, ಯಾಕೆ ನೀವು ಇರು, ನಾವು ಜೀವ ಇರೋ ತನಕ ರೈತರ ಪರವಾಗಿ ನಾವು ಹೋರಾಟ ಮಾಡವ, ರೈತರಿಗೆ ನ್ಯಾಯ ಒದಗಿಸ್ಕೊಡವನೆ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.